ಸೊ ಸ್ನೇಹಿತರೆ, ನೀವು ಸ್ಟಾರ್ಟಿಂಗು ಈ video ನೋಡ್ತಾ ಇರೋ ಟೈಮಲ್ಲಿ ದಯವಿಟ್ಟು ಒಬ್ಬರೇ ಇದ್ದಂಗೆ ನೋಡ್ರಿ, ಓಕೆನಾ? ಸಾವಿರ ಸತಿ ಹೇಳ್ತಿದ್ದೀನಿ, ಒಬ್ಬರೇ ಇದ್ದಾಗ ನೋಡಿ. ನಿಮ್ಮ ಫ್ಯಾಮಿಲಿಯವ್ರಿಗೂ ಪಾಪಪ್ ಆದ್ರೂ ಪಟಾರಂತ ನೀವೇ ನೋಡಿಬಿಡ್ರಿ. ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸ್ವಾಗತ ಸ್ವಾಗತ. ಸೊ ಇನ್ನೇನಪ್ಪ ಅಂದರೆ, ಜಸ್ಟ್ ಟೈಮ್ ಬಂದು ಏಳುವರೆ ಆಗಿದೆ ಗೈಸ್. ಸೊ ನಾವೊಂದು ಐದು ಗಂಟೆಗೇ ಎದ್ದಿದ್ದು, ಆರು ಗಂಟೆಗೆಲ್ಲ ಹೊರಟ್ಬಿಡೋಣ ಅಂತ ಪ್ಲ್ಯಾನ್ ಇತ್ತು. ಸ್ವಲ್ಪ ಬೇರೆ ಎದ್ದಿದ್ದು ಲೇಟ್ ಆಯಿತು, ಎದ್ದಿದ್ದು ಬೇರೆ ಲೇಟ್ ಆಯಿತು. ಸೊ ಹಾಗಾಗಿ ಲೇಟಾಗಿ ಹೊರಡ್ತಾ ಇದ್ದೀವಿ. ಇವಾಗ ತುಮಕೂರಿಗೆ ಹೋಗ್ತಾ ಇರೋದು ನಾನು, ನಮ್ಮ ತಾಯಿ ಬೈಕಲ್ಲೇ ಹೋಗ್ತಾ ಇದ್ದೀವಿ. ಬಸ್ಸು ಎಲ್ಲಿ ಇಲ್ಲೇ ಸಿಗುತ್ತೆ, ಬಟ್ ಆದ್ರೂ ಬೇಡ, ನಿಮ್ಮದೇ ಬೈಕಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಅಂತ ಬೈಕ್ ಇಟ್ಕೊಂಡೆ. ಸೊ ಇನ್ನೊಂದೇನು ಅಂದರೆ ಸ್ನೇಹಿತರೆ, ನಾನು ಆಲ್ಮೋಸ್ಟ್ ನಂದು ಲಡಾಖು ಇನ್ನೂ ಸ್ವಲ್ಪ ಮಾತಾಡೋದಿದೆ. ಲಡಾಖೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ, ಹಾಂ ಪ್ರಯಾಗ್ರಾಜು ಕಂಪ್ಲೀಟ್ ಮಾಡಿದ್ದೀನಿ. ಲೋಕಲ್ಲು ನಾವು ಎಲ್ಲಿ ಎಷ್ಟು ಆಫ್ ರೋಡ್ಗಳಿದೆಯೋ ಅಷ್ಟು ಆಫ್ ರೋಡ್ಗಳೆಲ್ಲ ಸ್ವಲ್ಪ ಒಂದು ಟ್ವೆ ಒಂದು ನನ್ನ ಇದರಲ್ಲಿ ಒಂದು ಟೆನ್ ಪರ್ಸೆಂಟ್ ಅಷ್ಟು ಕಂಪ್ಲೀಟ್ ಮಾಡಿದ್ದೀನಿ ನನ್ನ ಏಜ್ ಇದಕ್ಕೆ. ಸೊ ನನ್ನ ಏಜ್ ಬಂದು ಕರೆಕ್ಟಾಗಿ ಇವಾಗ ಟ್ವೆಂಟಿ ಒನ್ ನಡೀತಾ ಇದೆ ಗೈಸ್, ಓಕೆನಾ? ಸೊ ಈ ಸೆಕೆಂಡ್ಲಿ ನಾವು ಲೈನರ್ ಹಾಕ್ಕೊಂಡು, ಜಾಕೆಟ್ ಹಾಕ್ಕೊಂಡು, ಪ್ಯಾಂಟ್ಸ್ ಹಾಕ್ಕೊಂಡು, ಒಳಗಡೆ ಲೈನರ್ ಪ್ಯಾಂಟ್ ಹಾಕ್ಕೊಂಡು, ಅದ್ರ ಮೇಲೆ ಜಾಕೆಟ್ ಸಾರಿ ರೈಡಿಂಗ್ ಪ್ಯಾಂಟ್ಸ್ ಹಾಕ್ಕೊಂಡು, ಮಂಡಿವರೆಗೂ ಬೂಟ್ಸ್ ಹಾಕ್ಕೊಂಡು, ನಮ್ಮ ಸೇಫ್ಟಿಗೆ ಏನಿದೆ ಎಲ್ಲ ನೋಡ್ಕೊತ ಇರ್ತೀವಿ ನಾವುಗಳು. ಈ ಥರ ಇದರಲ್ಲಿ ರೀಲ್ಸಲ್ಲಿ ಹುಡುಗಿರುಗಳು ಬರ್ತಾರೆ. ಹಾಂ, ನಮ್ಗಳಿಗೆ ಹೆಂಗೆ ತಿಕ್ಕ ಉರಿಯುತ್ತೆ ಅಂದರೆ, ಈ ಇಷ್ಟೆಲ್ಲ ಕಂಪ್ಲೀಟ್ ಮಾಡಿ, ಇಷ್ಟೆಲ್ಲ ನಾವು ಗಾಡಿ ಮೇಲೆ ಇನ್ವೆಸ್ಟ್ ಮಾಡಿ, ಕಾಸು ಹಾಕ್ಕೊಂಡು, ಪೆಟ್ರೋಲ್ ಹಾಕ್ಕೊಂಡು, ಬಿಸಿಲು, ಮಳೆ, ಗಾಳಿ, ಚಳಿ ಏನು ನೋಡ್ದೇನೆ ರೈಡ್ಗಳಿಗೆ ಹೋಗ್ತಾ ಇರ್ತೀವಲ್ವ ನಾವು. ಹಾಂ, ಅದೊಂದಕ್ಕೇ ಈ ಹುಡುಗಿರು ಅರ್ಧಂಬರ್ಧ ಡ್ರೆಸ್ಗಳು ಹಾಕೊಂಡ್ಬಿಡ್ತಾರೆ, ರೀಲ್ಸ್ ಮಾಡ್ತಾರೆ. ನಮ್ಗಳು ಅದನ್ನೇ ನೋಡಿದ್ರೆ ತಿಕ್ಕ ಉರ್ದೋಗೋದು. ಅಂಥವ್ರಿಗೆಲ್ಲ ನೋಡಿದ್ರೇ ಇವಾಗೊಂದು ಎಲ್ಲ ಇನ್ನು ಮೇಲಿಂದ ಆಟ ಶುರು ಗುರು. ಎಲ್ಲ ಹೆದರ್ಕೊತಾ ಇದ್ದೆ ಮೊದಲೆಲ್ಲ, video ನೋಡಿದ್ರೆ ಬೇರೆಯವ್ರು ನೋಡಿದ್ರೆ ಏನಂತಾರೋ, ಇಲ್ಲ ಏನೇನು ಕಾಮೆಂಟ್ಸ್ ಬರುತ್ತೆ ಅಂತ. ನಮ್ಮ ಆ್ಯಕ್ಚುಲ್ ಕನ್ನಡ Content Creators ಅವ್ರನ್ನ ಬೆಳಿಬೇಕು ಗುರು.
ಎಕ್ಸಾಂಪಲ್ ಸೋನು ಶ್ರೀನಿವಾಸ್ ಅವರು, ಅವ್ರದ್ದೊಂದು video ಹಾಕ್ತೀನಿ ನೋಡ್ರಿ, ಒಂದು ಐದು ಸೆಕೆಂಡ್ ಕ್ಲಿಪ್ ಹಾಕ್ತೀನಿ ನೋಡ್ಕೊಳ್ರಿ. ಅವ್ರುಗಳಿಗೆ ಮಿಲಿಯನ್ಸು ಮಿಲಿಯನ್ಸ್ಗಳು ನೋಡ್ಕೊತಾರೆ. ಮೇಡಮ್ ಈ ಖುಷಿಗೆ ಏನಕ್ಕೆ ಮೇಡಮ್ ರೀಲ್ಸ್ ಮಾಡ್ತೀರಾ ಈ ಥರ ಎಲ್ಲ ಬಟ್ಟೆ ಬಿಚ್ಕೊಂಡು? ಟ್ಯಾಗ್ ಮಾಡ್ಕೊಳ್ರಿ, ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಬೇಕಾದ್ರೆ ಅವ್ರಿಗೂ ಶೇರ್ ಮಾಡಿರಿ, ಯಾರಿಗೂ ತಲೆ ಕೆಡಿಸ್ಕೊಳ್ಳಲ್ಲ ಇನ್ಮೇಲಿಂದ. ವೀಡಿಯೋಗಳು ಮಾಡ್ತೀರಾ, ನೆಮ್ಮದಿಯಾಗಿ ಮಾಡಿರಿ, ಮಾನ ಮರ್ಯಾದೆ ಇಟ್ಕೊಂಡು ಮಾಡಿರಿ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದನೇ ಬಂದಿರೋದು, ಎಲ್ಲರೂ ಅಷ್ಟೇ. ಹಾಂ, ಇವ್ರುಗಳು ಅರ್ಧಂಬರ್ಧ ಬಟ್ಟೆ ಹಾಕೊಂಬಂದ್ಬಿಡೋದು ನಾ ಹಿಂಗೆ ಆಗಿದೆ. ಅಟ್ ಪ್ರೆಸೆಂಟ್ ಫ್ಯಾಕ್ಟು ಇದೇನೇ ಗುರು, ಹೇಳ್ಬೇಕಂದ್ರೆ ಕರೆಕ್ಟಾಗಿ. ಸೊ ಅದಕ್ಕೇ ನಮ್ಗಳಿಗೆ ಎಷ್ಟು ಬೇಜಾರಾಗುತ್ತಂದರೆ ಹಿಂಗಿಂಗೆಲ್ಲ ಬೇಜಾರಾಗೋದು. ಈ ಸೆಕೆಯಲ್ಲಿ ಇಷ್ಟೊಂದೆಲ್ಲ ನೋಡ್ರಿ ಪ್ಯಾಕಪ್ ಮಾಡಿಕೊಂಡು ಹೆಂಗೋ ಗಾಡಿ ಹೊಡಿತೀವಿ ಎಷ್ಟೆಷ್ಟು ದೂರ. ಎಲ್ಲರೂ ಕೇಳಿದ್ರು. ಹಾಂ ಇರ್ರಿ ಒಂದು ನಿಮಿಷ, ಸಾರಿ ಗೈಸ್, ಮಧ್ಯದಲ್ಲಿ ಇಂಟ್ರಪ್ಟ್ ಆಯಿತು. ಯಾಕಂದರೆ ಕ್ಯಾಮ್ರಾ ಅರ್ಧ ಬಿದ್ದೋಗ್ತಾಯಿತ್ತು, ಟೈಟಾಗಿ ಕೂರಿಸಿರ್ಲಿಲ್ಲ ಬೆಳಗ್ಗೆ. ಸೊ ಇವಾಗ ಪರ್ಫೆಕ್ಟ್ ಆಗಿದೆ. ಸೊ ಮೇಡಮ್ ಈ ಥರ ಎಲ್ಲ ರೀಲ್ಸ್ ಮಾಡ್ತೀರಾ ನೀವು, ಸ್ವಲ್ಪ ಬಟ್ಟೆ ಹಾಕ್ಕೊಂಡು ಮಾನ ಮುಚ್ಕೊಂಡು ಹಾಂ ಹಂಗಾದ್ರೂ ರೀಲ್ಸ್ ಮಾಡಿರಿ. ಬರೀ ಅವ್ರಿಗೊಬ್ರಿಗೆ ಅಂತಲೇ ಹೇಳ್ತಾ ಇಲ್ಲ, ನಮ್ಗಳಿಗೆಲ್ಲ ರೈಡರ್ಸ್ಗಳಿಗೆ ಬೆಲೆನೇ ಇಲ್ವಾ ಹಂಗಾದ್ರೆ? ಹಾಂ, ಎಂತೆಂಥ ನೇಚರ್ ತೋರಿಸ್ತೀವಿ, ಒಳ್ಳೊಳ್ಳೆ ಪ್ಲೇಸ್ಗಳು ತೋರಿಸ್ತೀವಿ. ಹಾಂ ಆ ಇದಕ್ಕೆ ಬೆಲೆ ಇಲ್ಲ ನಮ್ಗಳಿಗೆ. ಜಾಕೆಟ್ ಹಾಕೊಂಡು ಬಿಸಿಲು ಇದ್ರೂ ಏನೇ ಇದ್ರೂ ತಿಕ್ಕ ಹಾರ್ಕೊಂಡು ಓಡಿಸ್ತಾ ಇರ್ತೀವಿ. ಹಂಗಂತ ಕ್ವಶನ್ ಮಾಡಬೇಡಿ, ಬಿಸಿಲಿದ್ರೆ ಏನಕ್ಕೆ ಹೋಗ್ತೀಯಾ, ಏನಕ್ಕೆ ಹೋಗ್ಬೇಕು ಅಂತ. ಅದು ನಮ್ಮ ಖುಷಿಗೆ ನಾವು ಮಾಡೋದು, ಓಕೆನಾ? ಹಂಗಂತ ಅವ್ರ ಖುಷಿಗೆ ಅವರು ಅಂತ ಆ ಥರ ತಿಳ್ಕೊಬೇಡ್ರಿ. ಏನೇ ಇದ್ರೂ ಹೆಣ್ಮಕ್ಳು ಹೆಣ್ಮಕ್ಳು ಥರ ಇರಬೇಕು. ಏನೇ ಇದ್ರೂ ಕೈ ಎತ್ತಿ ಮುಗಿಯೋ ಥರ ರೀಲ್ಸ್ ಮಾಡಿರಿ. ನೋಡಿದ್ರೆ ಎರಡು ಮೂರು ಸರ್ತಿ ನೋಡಬೇಕು ವೀಡಿಯೋಸ್ನ, ಆ ರೀಲ್ಸ್ನ ಏನೇ ಮಾಡ್ತಾಯಿದ್ರು ತಾವುಗಳು. ಓಕೆ, ಯಾರೇ ಏನಾರ ಕಿತ್ಕೊಳ್ರಿ, ಇನ್ಮೇಲೆ ವೀಡಿಯೋಸ್ ಹಿಂಗೆ ಬರೋದು.
ಅಷ್ಟು ಕಷ್ಟಪಟ್ಟು ವೀಡಿಯೋಸ್ ಎಲ್ಲ ಮಾಡ್ತೀವಿ, ಎಡಿಟ್ ಮಾಡ್ಕೊಂಡು ಅರ್ಧ ಎಡಿಟಿಂಗಲ್ಲೇ ಬಾಯ್ಸ್ ನಮ್ಮ ಹುಡುಗ್ರ ರೈಡಿಂಗ್ ಹುಡುಗ್ರ ನಿಮ್ಗಳಿಗೆ ಗೊತ್ತಿರತ್ತೆ. ಸೊ ಈ ಥರದ್ದೆಲ್ಲ ಇರುತ್ತೆ, ಎಡಿಟ್ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಂತ ನಿಮ್ಗಳಿಗೂ ಗೊತ್ತು, ನಮ್ಗಳಿಗೂ ಗೊತ್ತು. ಅದು ಈ ಏಜ್ಗೆ ನಾವು ಚಿಕ್ಕ ಏಜ್ಗೆ ಯಾರೂ ಮಾಡಿರೋದಿಲ್ಲ. ಅಷ್ಟು ದೂರ ಸಾವಿರ ಸಾವಿರ ಕಿಲೋಮೀಟ್ರು ಪ್ರಯಾಗ್ರಾಜ್ಗೆ ಹೋಗಿದ್ದೀವಿ ಆ ಟೈಮಲ್ಲಿ. ಅದು ಒಬ್ಬನೇ ಹೋದರೆ, ಫ್ರೆಂಡ್ಸ್ ಜೊತೆ ಹೋದರೆ ಏನೋ ಒಬ್ಬನೇ ಹೋಗಿದ್ದಾನೆ ಬಿಡು ಗುರು. ಅದು ನಮ್ಮ ತಾಯಿಯವ್ರನ್ನ ಕರ್ಕೊಂಡು ಪ್ರಯಾಗ್ರಾಜು, ವಾರಣಾಸಿ, ಅವ್ರಿಗೆ ನಾನು ಚಿಕ್ಕ ಏಜಲ್ಲಿ ಇರಬೇಕಾದ್ರೆ ಕಾಶಿ ಯಾತ್ರೆ ಮಾಡಿಸ್ಬಿಟ್ಟೆ ನಮ್ಮ ತಾಯಿಯವ್ರಿಗೆ. ಓಕೆನಾ, ಕೊಚ್ಕೋತಾ ಇಲ್ಲ, ನೀವು ಮಾಡಿ. ಓಕೆನಾ, ಫ್ಲೈಟ್ಗಳಿರುತ್ತೆ, ಬಸ್ ಇರುತ್ತೆ, ಟ್ರೈನ್ ಇರುತ್ತೆ. ಸೊ ಅದ್ರದ್ದು ನಿಮ್ಮ ಕಂಫರ್ಟಬಲ್ ಟ್ರಾನ್ಸ್ಪೋರ್ಟ್ ನೋಡಿಕೊಂಡು ಮಾಡ್ಕೊಳ್ರಿ. ನಂದು ನಮ್ಮ ಅಮ್ಮಂಗೆ ಅಭ್ಯಾಸ ಇತ್ತು ಬೈಕಲ್ಲಿ ಕೂತ್ಕೊಂಡು ಬೆಂಗಳೂರು ಮೈಸೂರೆಲ್ಲ ಕೂತ್ಕೊತಾ ಇದ್ರು. ಸೊ ಹಾಗಾಗಿ ಕರ್ಕೊಂಡೋಗಿದ್ದೆ ಅಷ್ಟೇ ಗೈಸ್. ಅದಾದಮೇಲೆ ಅಷ್ಟೇ. ಸೊ ದಯವಿಟ್ಟು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸು ಯಾರೇ ಒಬ್ಬರು ರೋಸ್ಟರಿಂದ ಹಿಡಿದು ಒಬ್ಬ ಬೈಕಿಂಗ್ ಫೀಲ್ಡ್ವರೆಗೂ ಯಾರ್ಯಾರು ಇದ್ದಾರೋ ಎಲ್ಲರಿಗೂ ಸಪೋರ್ಟ್ ಮಾಡಿ ಗೈಸ್. ಯಾರೋ ನೋಡ್ತಾರ, ನೋಡಿದ ತಕ್ಷಣ ಬಂದು ಮಾತಾಡಿಸ್ತಾರೆ, ನಮ್ಗೆ ಅದೇ ಖುಷಿ ಆಗೋದು. ಇನ್ನೇನು ಬೇಡ ಲೈಫಲ್ಲಿ ನಮಗೆ. ಎಷ್ಟೇ ಸಾವಿರ ರೂಪಾಯಿ ಕೊಟ್ಟರು ಬೇಡ, ತಗೋ ಹಿಡ್ಕೋ ಗುರು ಅಂತ ಕೊಟ್ರು ಒಂದು ರೂಪಾಯಿ ಬೇಡ, ನಾವು ನಿಮ್ಮ ಹತ್ರ ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ವೀಡಿಯೋಸ್ ನೋಡ್ತೀರಾ, ಲೈಕ್ ಮಾಡಿ, ಓಕೆನಾ? ವ್ಯೂಸ್ಗಳು ಜಾಸ್ತಿ ಕೊಡ್ರಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಸಪೋರ್ಟ್ ಮಾಡಿಸ್ರಿ, ನಮ್ಗಳಿಗೆ ಸಪೋರ್ಟ್ ಮಾಡಿಸ್ರಿ, ಶೇರ್ ಮಾಡಿಸ್ರಿ ವೀಡಿಯೋಸ್ನ ಆದಷ್ಟು, ಓಕೆನಾ? ಸುಮ್ಮನೆ ನಾವುಗಳು ವೀಡಿಯೋಸ್ ಮಾಡೋದು ನಮ್ಗಳಿಗೆ ಜಾಲಿನೇ ಹೋಗ್ಬಿಡುತ್ತೆ ಅದು. ನೆಕ್ಸ್ಟು ವೀಡಿಯೋ ಹಾಕಬೇಕು ಅಂದರೆ ಅಟ್ಲೀಸ್ಟ್ ಒಂದು ಒನ್ ಕೆ ಟೂ ಕೆ ಮೇಲಾದ್ರೂ ವ್ಯೂಸ್ ಓಡ್ತಾಯಿದೆ ಅಂದರೆ ನಮಗೊಂದು ಎನರ್ಜಿ ಬರುತ್ತೆ ಒಂಥರ. ಹಾಂ ಬಿಡು ಗುರು, ನಮ್ಮ ಜನ ನೋಡ್ತವ್ರೆ, ಏನೋ ನಮ್ಮ ಹುಡ್ಗನ ಥರ ಸಪೋರ್ಟ್ ಮಾಡ್ತಾವ್ರೆ, ನಮ್ಮ ಅವ್ರ ಅಣ್ಣ ತಮ್ಮಂದ್ರ ಥರ ಸಪೋರ್ಟ್ ಮಾಡ್ತವ್ರೆ ಅಂದ್ಕೊಂಡು ಆ ಥರ ನಾವು ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ಬೋದು. ಇವ್ರುಗಳು ನೋಡ್ತಾ ಅಂದರೆ ಬರೀ ಅವನ ಅಜ್ಜಿ ನಾನು ರೀಲ್ಸ್ ಹಾಕ್ತೀನಿ, ಓಕೆನಾ? ನನ್ನ ರೀಲ್ಸು ಓಡೋದು ಒಂದು ಐದು ಸಾವಿರ ಕಡಿಮೆನೇ, ಐದು ಸಾವಿರ ವ್ಯೂಸ್ ಕಡಿಮೆನೇ ಓಡೋದು ನಂದು. ಯಾವುದೋ ಕೆಲವೊಂದು ಯಾವುದೋ ಎರಡು ಮೂರು ಮೂರು ರೀಲು ಕಂಟಿನ್ಯೂಸ್ ಆಗಿ ಮಿಲಿಯನ್ ಗಟ್ಟಲೆ ಓಡ್ತು, ಅದು ತುಂಬ ಖುಷಿ ಆಯಿತು. ಅದರಿಂದನೇ ಒಂದು ಆಲ್ಮೋಸ್ಟ್ ಒಂದು ಮೂವತ್ತು ನಲ್ವತ್ತು ಜನ ಫಾಲೋವರ್ಸ್ ಬಂದ್ಬಿಟ್ರು. ಫುಲ್ ಖುಷಿ ಆಗೋಯ್ತು ನನಗಂತೂ. ಓ ಗುರು, ಏನೂ ಇಲ್ಲ ಗುರು, ಇದೊಂದು ಆಯ್ತು ಪೂಜೆ ದಿವಸ ಗಾಡಿ ಎತ್ಕೊಂಡು ಒಂದೇ ರೌಂಡ್ ಹೋಗಿದೆ ಅಷ್ಟೇ. ಅದು ಏನೋ ಫುಲ್ ಟ್ರೆಡಿಷ್ನಲ್ ಡ್ರೆಸ್ಸಿಂದ ಹಾಕ್ಕೊಂಡು ಪಂಚೆಯಲ್ಲಿ ಹಾಕ್ಕೊಂಡು ನಮ್ಮ ಹಿಂದುತ್ವನ ಬಿಟ್ಕೊಡ್ಬಾರ್ದು ಯಾರೇ ಆಗಿರಲಿ, ಓಕೆನಾ? ಅದೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ ಅಷ್ಟೇ ಗುರು. ಫೋನ್ ಹಚ್ಚಿ ಸೈಕಾಗೆ ಒಂದು two point five two point six ಏನೋ ಓಡಿದೆ.
ಸಾರಿ ರಾಂಗ್ ಆಗಿದ್ರೆ ಒಟ್ನಲ್ಲಿ ಒಂದು ಮಿಲಿಯನ್ ಗಟ್ಟಲೆ ದಾಟಿದೆಯಪ್ಪ. ಮೂರು video ಮಿಲಿಯನ್ ಗಟ್ಟಲೆ ದಾಟಿದೆ. ಲೈಕ್ಸು ಅಷ್ಟೇ ಒಂದು ಲಕ್ಷ ಮೇಲೆ ದಾಟಿದೆ. ಸೊ ನೀವುಗಳೂ ಅಷ್ಟೇ ಅದೇ ರೀತಿ ಸಪೋರ್ಟ್ ಮಾಡಿದ್ರೆ ನಮಗೆ ನೆಕ್ಸ್ಟ್ video ಹಾಕೋಕ್ಕೆ ಒಂಥರ ನಮಗೂ ಪ್ರೋತ್ಸಾಹ ಕೊಟ್ಟಂಗೆ ನೀವು ನಮಗೆ ಹಾಕೋಗುರು video ಹಾಕೋಗುರು ಅಂತ ಕಾಯ್ತಾ ಇರಬೇಕು ನಮ್ಮ ವೀಡಿಯೋಸ್ಗೆ, ಮತ್ತು ನಮ್ಮ ಕಂಟೆಂಟ್ಗಳಿಗೆ ಕಾಯ್ತಾ ಇರಬೇಕು. ಬಿಗಿನರ್ಸಿಗೆ ಬಿಗಿನರ್ಸ್ ಯೂಟ್ಯೂಬರ್ಸಿಗೆ ಸಪೋರ್ಟ್ ಮಾಡಿರಿ. ಎಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಅವ್ರದ್ದು ಎಷ್ಟೇ ಅವ್ರ ಥರ ಹೇಗೆ ಸಪೋರ್ಟ್ ಮಾಡ್ತೇವೆ ಅದ್ರಲ್ಲಿ ನಮ್ಗೊಂದು ಕಾಲು ಭಾಗ ಗುರು, ಕಾಲು ಭಾಗ ಅಷ್ಟೇ ನಾವು ಕೇಳ್ಕೊಳ್ಳೋದು. ಎಲ್ಲರಿಗೂ ಸಪೋರ್ಟ್ ಮಾಡ್ದಂಗೆ ನಮಗೂ ಒಂದು ಕಾಲು ಪರ್ಸೆಂಟ್ ಒಂದಷ್ಟು ನಿಮ್ಮ ಅಣ್ಣನೋ ತಮ್ಮನೋ ಅಂದ್ಕೊಂಡು ಸಪೋರ್ಟ್ ಮಾಡಿರಿ. ಯಾಕಂದರೆ ಈ video ಸ್ವಲ್ಪ ಟಾಂಟಾಗೆ ಕೊಟ್ಟಿದ್ದೀನಿ. ಹೆಲ್ಮೆಟ್ ಕೈಯಲ್ಲಿ ಇಟ್ಕೊಂಡು ಹೆಲ್ಮೆಟ್ ಹಾಕಿಲ್ಲ ಇವರು. ಹಾಂ, ಹೆಲ್ಮೆಟ್ ಹಾಕ್ಸೋಣ ಇವನಿಗೆ. K zero two H B triple six two helmet ಹಾಕೋ. ಹಲೋ ಅಣ್ಣಂದ್ರ, K forty R four eight zero seven helmet ಹಾಕೊಂಡು ಗಾಡಿ ಓಡಿಸ್ರಿ ದಯವಿಟ್ಟು, ಯಾರೇ ಆಗಿರಲಿ. ಇವನ್ ಅವರು ಯಾರು ಅಂತ ಗೊತ್ತಿಲ್ಲ ನನಗೆ. ಅಣ್ಣ ಹೆಲ್ಮೆಟ್ ಹಾಕೋಣ ಅನ್ನೋದಷ್ಟೇ. ಕೈಯಲ್ಲಿ ಹೆಲ್ಮೆಟ್ ಇಟ್ಕೊಂಡು ಓಡಿಸ್ತೀರಾ? ಏನಾದರೂ ಮಿಸ್ ಆಗಿ ನಿಮ್ಮ ಗ್ರಾಚಾರ ತುಂಬ ಚೆನ್ನಾಗಿತ್ತು ಅಂದರೆ ಹೊಡ್ಸ್ಕೊಂಡು ಹೋದ್ರಿ, ಏನು ಮಾಡ್ತೀರಾ ಅವಾಗ? ಇವಾಗ ಕ್ಯಾಮ್ರಾ ಇದೆ ನನ್ರಲ್ಲಿ, ಕ್ಯಾಮ್ರಾ ಇರೋದಕ್ಕೆ ಅವ್ನು ಹಾಕೊಂಡ್ನೋ ಇಲ್ಲ ಕ್ಯಾಮ್ರಾ ನೋಡಿ ಬೈ ಕ್ಯಾಮ್ರಾ ಬೈಯಕ್ಕೆ ಹಾಕೊಂಡ್ನೋ ಗೊತ್ತಿಲ್ಲ. ಅಟ್ಲೀಸ್ಟ್ ಆ ಬೈಯಕ್ಕಾದರೂ ಹಾಕೋತಾರ ನಮ್ಮ ಜನ, ಸಾಕು. ಹತ್ತು ಕಿಲೋಮೀಟ್ರ್ ನೀವು ದಾಟ್ತಾ ಇದ್ದೀರಾ ಅಂದರೆ ದಯವಿಟ್ಟು ದಯವಿಟ್ಟು ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಓಡಿಸ್ರಿ. ನಿಮಗೂ ಒಳ್ಳೆಯದು, ಬೇರೆಯವ್ರಿಗೂ ಒಳ್ಳೆಯದು. ಹಾಂ, ಸೊ ನೆಕ್ಸ್ಟು ಬ್ರೇಕ್ಫಾಸ್ಟಲ್ಲಿ ಸಿಗೋಣ ಗೈಸ್, ಬನ್ನಿ.
ಸೊ ಗೈಸ್, ತಿಂಡಿ ಎಲ್ಲ ತಿಂದಿದ್ದಾಯಿತು, ಇವಾಗ ಹೊರಟಿದ್ದೀವಿ. ನಾನು ಇನ್ನು ನಮ್ಮ ಅಜ್ಜಿ ಮನೆ ಇದಕ್ಕೆ ಬರೀ ಇಪ್ಪತ್ತಾರು ಕಿಲೋಮೀಟ್ರ್ ಇದೆ ಅಷ್ಟೇ. ಸೊ ಗೈಸ್, ಫೈನಲಿ ತುಮಕೂರಿಗೆ ಇನ್ನೊಂದು ನಾಲ್ಕು ಕಿಲೋಮೀಟ್ರ್ ಇದೆ.
ಮಚ್ಚ, ರಾಂಗು.
ಹಾಂ, ಯೂ ಟರ್ನ್ ಮಾಡ್ಕೊಂಡು ಹೊರಡ್ಲಾ?
ಬೇಡ ಇರು, ಯಾರನ್ನಾರ ಕೇಳೋಣಂತೆ. ಹನುಮಂತಪುರಕ್ಕೆ ಹೆಂಗೆ ಹೋಗ್ಬೇಕು?
ಆಂಟಿ ಆಂಟಿ ಒಂದು ನಿಮಿಷ, ಹನುಮಂತಪುರಕ್ಕೆ ಹೆಂಗೆ ಹೋಗ್ಬೇಕು?
ಹನುಮಂತಪುರ ಹೆಂಗೆ ಹೋಗ್ಬೇಕು? ಸರಿ, ಹನುಮಂತ್ ಗೊತ್ತಿಲ್ವಾ?
ಹನುಮಂತಪುರ
ಬಯಲಾಂಜನೇಯ ಸ್ವಾಮಿ
ಇವ್ರಿಗೆ ಏನು ಗೊತ್ತಿರುತ್ತೆ
ಬೆಂಗಳೂರು ಅವಳು ಕಣವಳು.
ಹೊಸಕೆರೆಯಲ್ಲಿ.
ನೋಡಿ, ಬಯಲಾಂಜನೇಯ.
ಶ್ರೀರಾಮ ಮಂದಿರಕ್ಕೆ ದಾರಿ. ಓಕೆ, ಇಲ್ಲೇ ನಮ್ಮ ಅಜ್ಜಿ ಮನೆ ಇರೋದು ಗೈಸ್. ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ ಅಲ್ವಾ?
ಹಾಂ ಹಾಂ, ಬಸ್ ಸ್ಟ್ಯಾಂಡ್ ಅಲ್ಲ, ಇದೇ ದೇವಸ್ಥಾನ, ಬಯಲಾಂಜನೇಯ ಸ್ವಾಮಿ ದೇವಸ್ಥಾನ.
ಬಸ್ ಸ್ಟ್ಯಾಂಡು. ಹಾಂ, okay okay okay, yes, ಜ್ಞಾಪಕಕ್ಕೆ ಬಂತು.
ಹ್ಞೂ, this is very famous here.
ನಮ್ಮ ಚಿಕ್ಕಮ್ಮ ಮದುವೆ ಇರೋ ಟೈಮಲ್ಲಿ ಇಲ್ಲಿಗೆ ಬಂದಿದ್ದು ಗುರು, ಅಷ್ಟೇ.
ಓ, ಇದೆಲ್ಲ ಏನು ಬಿಲ್ಡಿಂಗೇ ಇರಲಿಲ್ಲ ಕಣೋ, ನಾವೆಲ್ಲ ಇಲ್ಲಿ ಬಂದಾಗ.
ಇಲ್ಲ, ನಾನಿದ್ದಾಗ ಇವ್ ಇವೆಲ್ಲ ಇತ್ತು
ನೀನು ಬಂದಾಗ್ಲಾ?
ಇತ್ತು. ಲೆಫ್ಟ್ ಅಲ್ವಾ? ಲೆಫ್ಟು ರೈಟು
ಹಂಗೆ ಈ ರೋಡ್ ಹಂಗೆ ಹೋಗುತ್ತೆ, ಹಂಗೆ ಹೋಗಿ ಹಂಗೆ ಹೋಗು.
ಅಷ್ಟೇ ಅಷ್ಟೇ, ಗೊತ್ತು ಗೊತ್ತು.
ಇದಿತ್ತು, ಈ ಸ್ಕೂಲ್ ಇತ್ತು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ.
ನಾವು ಹಿಂಗಿಂದ ದಾಟ್ಕೊಂಡು ಬಂದ್ಬಿಡ್ತಾ ಇದ್ವಿ.
ಹಾಂ, ಈ ರೈಟು, ಇಲ್ಲೊಂದು ಮತ್ತೆ ರೈಟ್ ಇಲ್ಲಿ,
ಹಾಂ ಹಾಂ, ಇಲ್ಲಿ ಎಸ್, ಇಲ್ಲಿ ರೈಟು.
ಮತ್ತೆ ರೈಟು, ಲೆಫ್ಟು ರೈಟು ಅಲ್ವಾ?
ಹಾಂ, ಕರೆಕ್ಟ್. ಹಾಂ, ಎಸ್ ಎಸ್. ಇಲ್ಲೆಲ್ಲ ಹಿಂಗೆ ದಾಟ್ಕೊಂಡು ಬಂದ್ಬಿಡ್ತಾ ಇದ್ವಿ ನಾವು.
ರೈಟು ಲೆಫ್ಟು
ರೈಟು ಅನ್ಸುತ್ತಲ್ಲ, ಇದೇ ರೈಟಾ?
ನೋಡು ಹಂಗೆ ನನ್ನ ಅನಿಸಿಕೆ ರೈಟೇ ಅನ್ನಿಸ್ತಾ ಇದೆ. ಹಾಂ, ರೈಟೆ.
ಹಾಂ, ಮೇ ಬಿ ಇಲ್ಲೇ ಇರ್ಬೇಕು. ಹಾಂ
ಹಾಂ, ಇಲ್ಲೇ ಆ ಕಾರ್ ನಿಂತಿದೆಯಲ್ಲ. ಏ ಹೆಂಗಮ್ಮ, ಹತ್ತು ವರ್ಷ ಆದರೂ ರೂಟ್ ಜ್ಞಾಪಕ ಇರುತ್ತೆ.
ಹ್ಞೂ ಕಣೋ, ಮತ್ತೆ ಇದೆಯಲ್ಲ ಅಲ್ಲೇ ಅವ್ರ ಕಾರು. ಹೆಂಗೆ ಶಾಕ್ ಆಗ್ತಾರೆ ಅವರಿಗೆ.
ಫೋನ್ ಮಾಡು.
ಬಾಗಿಲು ಗೀಗ್ಲು ಹಾಕೊಂಬಿಟ್ಟವ್ರಲ್ಲ.
ಲಾಕ್ ಹಾಕೊಂಡು ಕೂತ್ಕೊಂಡ್ಬಿಟ್ಟವ್ರಲ್ಲ ಗುರು, ಗೊತ್ತಾಗಲ್ಲ ಅವ್ರಿಗೆ.
ಯಾರನ್ನು ಮಾಡು.
ನೋಡೋಣ ಇರ್ರಿ ಅವರ ರಿಯಾಕ್ಷನ್ನು. ಹಾಯ್ ಅಜ್ಜಿ. ಹಾಂ ಅಜ್ಜಿ, ಆರಾಮಿದ್ದೀನಿ, ನೀನು ಹೇಗಿದ್ಯಾ?
ಸುಮ್ಮನೆ ನೋಡು ಹೆಂಗೆ ದಿಢೀರಂತ ಬಂದೆ.
ಹ್ಞೂ, ಎಷ್ಟು ವರ್ಷ ಆದಮೇಲೆ.
ಹಾಯ್ ದೊಡ್ಡಮ್ಮ.
ತಾತ ಆರಾಮ? ಆರಾಮ? ಹಾಂ ತಾತ, ಚೆನ್ನಾಗಿದೆ. ನೀವು ಹೇಗಿದ್ದೀರಿ? ಹಾಂ, ಓಕೆ ಓಕೆ ಗೈಸ್, ಈ video ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಕಮಾನ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.